Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಒಂದು ಸಣ್ಣ ಪ್ರೋಮೋ ನೋಡ್ಕೊಂಡ್ ಬರೋಣ ಬನ್ನಿ. ಮೊದಲಿಗೆ ಸಂಗೀತ ಅಜಿತ್ ಮತ್ತೆ ಭೂಮಿ ಮದ್ವೆ ಅಂತೂ ನಮ್ ಕಣ್ಮುಂದೆ ನಡೀಲಿಲ್ಲ, ಅಟ್ಲೀಸ್ಟ್ ಆರತಕ್ಷತೆ ಆದ್ರೂ ಮಾಡೋಣ ಅಂತೇಳಿ ಆರತಕ್ಷತೆಗೆ ಎಲ್ಲಾನು ರೆಡಿ ಮಾಡ್ಕೊಂಡಿರ್ತಾರೆ. ಅದನ್ನ ಅಜ್ಜಿ ಮತ್ತೆ ರಾಮ್ ಬಂದು ನೋಡಿ ಏನ್ ನಡೀತಿದೆ ಇಲ್ಲಿ, ಯಾರನ್ ಕೇಳಿ ಇದನ್ನೆಲ್ಲ ಮಾಡಿದೀರಾ ಅಂತ ಹೇಳಿ ಸಂಗೀತ ಚೆನ್ನಾಗಿ ಬೈತಾ ಇರ್ತಾರೆ. ಅವ್ರಿಗೆ ನಾವು ಮಾಡ್ದೆ ಇನ್ಯಾರ್ ಮಾಡ್ತಾರೆ, ನಿಮ್ಗೆ ಇಷ್ಟ ಇಲ್ಲ ಅಂತಂದ್ರೆ ನಾನು ಇದನ್ನೆಲ್ಲ ಇಲ್ಲೇ ಸ್ಟಾಪ್ ಮಾಡ್ತೀನಿ ಬಿಡಿ ಅಂತ ಹೇಳಿ ಸಂಗೀತ ಬೇಜಾರ್ ಮಾಡ್ಕೊಂಡಿರ್ತಾಳೆ. ಸರಿ ಆಯ್ತು, ನಿಮ್ಗೆ ಏನ್ ಬೇಕೋ ಅದನ್ನ ಮಾಡ್ಕೊಳ್ಳಿ ಅಂತ ಹೇಳಿ ಅಜ್ಜಿ ಹೋಗಿ ಸೈಡ್ ಅಲ್ಲಿ ಒಂದ್ ಕಡೆ ಕುಂತ್ಕೊಂತಾರೆ. ಕೆಳಗಡೆ ಭೂಮಿನ ಕರಿತಾ ಇರೋದ್ನ ನೋಡಿ ಭೂಮಿ ಅಜಿತ್ನ ಬಾತ್ರೂಮ್ ನಲ್ಲೇ ಬಿಟ್ಟು ಕೆಳಗಡೆ ಬರ್ತಾಳೆ. ಹಾಗೆ ಮಾತಾಡ್ತಾ ಇರ್ಬೇಕಾದ್ರೆ ಆಮೇಲೆ ರಿಯಲೈಸ್ ಆಗುತ್ತೆ ಅವಳಿಗೆ ಅಜಿತ್ನ ಬಾತ್ರೂಮ್ ಅಲ್ಲಿ ಕೂಡಾಕಿದ್ದೀನಂತ. ಅಷ್ಟರಲ್ಲಿ ಬಾತ್ರೂಮ್ ಇಂದ ಜೋರಾಗಿ ಸೌಂಡ್ ಆಗ್ತಾ ಇರುತ್ತೆ. ಏನದ್ ಸೌಂಡು, ಯಾರ್ ಬಾತ್ರೂಮ್ ಅಲ್ಲಿ ಇರೋದು ಅಂತ ರಾಮ್ ಕೇಳ್ತಾರೆ. ಇಲ್ಲ ಅದು ಸಾಹೇಬ್ರು, ಅವ್ರನ್ನ ನಾನು ಬಾತ್ರೂಮ್ ನಲ್ಲಿ ಕೂಡಾಕ್ಬಿಟ್ಟಿದೀನಿ ಅಂತ ಭೂಮಿ ಹೇಳ್ತಾಳೆ. ಏನು ಕೂಡಾಕಿದ್ಯಾ, ನಿನ್ಗೇನಾದ್ರೂ ತಲೆ ಕೆಟ್ಟಿದ್ಯಾ, ಹೋಗ್ ಫಸ್ಟ್ ಡೋರ್ ಓಪನ್ ಮಾಡು ಅಂತ ರಾಮ್ ಬೈತಾರೆ. ಸರಿ ಆಯ್ತು ಅಂತ ಹೇಳಿ ಭೂಮಿ ಹೋಗಿ ಡೋರ್ ಓಪನ್ ಮಾಡಿ ಅಜಿತ್ನ ಕೆಳಗಡೆ ಕರ್ಕೊಂಡ್ ಬರ್ತಾಳೆ. ಮೆಟ್ಲಿಂದ ಇಳಿಬೇಕಾದ್ರೆ ಮಿಸ್ ಆಗಿ ಭೂಮಿ ಕೆಳಗಡೆ ಬೀಳ್ತಾ ಇರ್ತಾಳೆ. ಅಜಿತ್ ಭೂಮಿನ ಹಿಡ್ಕೊಂಡು ಕೆಳಗಡೆ ಬೀಳೋದ್ನ ತಪ್ಪಿಸ್ತಾನೆ. ಅದನ್ನೆಲ್ಲ ದೇವಯಾನಿ ನೋಡಿ ತುಂಬಾನೇ ಉರ್ಕೊಂತಾ ಇರ್ತಾರೆ. ಅವ್ರ ಕೆಳಗಡೆ ಬಂದಿದ್ದೆ ಸಂಗೀತ, ಬನ್ನಿ ಇಬ್ರು ನಿಂತ್ಕೊಳ್ಳಿ, ತಗೊಳ್ಳಿ ಇಬ್ರು ಹಾರ ಬದಲಾಯಿಸ್ಕೊಳ್ಳಿ ಅಂತೇಳಿ ಅಜಿತ್ ಮತ್ತೆ ಭೂಮಿ ಇಬ್ರಿಗೂನು ಹಾರ ಕೊಡ್ತಾರೆ. ಇಬ್ರಿಗೂನು ಮನ್ಸಿಲ್ಲ ಅಂದ್ರೂನು ಒಬ್ರಿಗೊಬ್ರು ಹಾರ ಬದಲಾಯಿಸ್ಕೊಂತಾರೆ. ಭೂಮಿ ಡ್ರೆಸ್ ಹಾಕೊಂಡು ಹಾರ ಬದಲಾಯಿಸ್ತಾ ಇರೋದ್ನ ನೋಡಿ ಅಜ್ಜಿ, ಈ ಕುಟುಂಬದ ಮಗನ್ ಕೈ ಹಿಡ್ದು ಬಂದವಳಿಗೆ ಒಂದ್ ಸೀರೆಗೂ ಗತಿ ಇಲ್ವಾ, ಡ್ರೆಸ್ ನಲ್ಲೇ ಬಂದ್ ನಿಂತಿದ್ದಾಳಲ್ಲ ಅಂತ ಅಜ್ಜಿ ಬೈತಾ ಇರ್ತಾರೆ. ಅಜ್ಜಿ ಮನೆಗ್ ಬರೋ ಸೊಸೆ ಸೀರೆ ಉಟ್ಕೋಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದಾರೆ ಅಂದ್ರೆ ಅಜ್ಜಿ ಭೂಮಿನ ಈ ಮನೆ ಸೊಸೆ ಅಂತ ಒಪ್ಕೊಂಡಂಗೆ ಅಲ್ವಾ ಅಂತ ಅಜಿತ್ ಹೇಳ್ತಾನೆ. ಅದನ್ ಕೇಳಿ ಸಂಗೀತ ಸತ್ಯ ಎಲ್ಲರಿಗೂ ತುಂಬಾನೇ ಖುಷಿ ಆಗುತ್ತೆ. ಹಾರ ಬದಲಾಯಿಸಿ ಶಾಸ್ತ್ರ ಎಲ್ಲ ಆದ್ಮೇಲೆ ಭೂಮಿ ಮತ್ತೆ ಅಜಿತ್ ಇಬ್ರಿಗೂನುವೆ ಒಂದು ಬಿಂದಿಗೆಯಲ್ಲಿ ನೀರ್ ತುಂಬಿ ಅದ್ರೊಳಗಡೆ ರಿಂಗ್ ಹಾಕಿ ಹುಡ್ಕಕ್ ಹೇಳ್ತಾರೆ. ಇಬ್ರು ಈಗ ಈ ಉಂಗ್ರನ ಹುಡ್ಕಿ, ಯಾರ್ ಕೈಗೆ ಆ ಉಂಗ್ರ ಸಿಗುತ್ತೋ ಅವರು ಇನ್ನೊಬ್ರನ್ನ ಕಂಟ್ರೋಲ್ ಮಾಡೋದಂತ ಇದ್ರಲ್ಲೇ ಗೊತ್ತಾಗುತ್ತೆ, ಬೇಗ ಹುಡ್ಕಿ ಅಂತ ಸಂಗೀತ ಹೇಳ್ತಾರೆ. ಇಬ್ರನ್ನ ಸೀರಿಯಸ್ ಆಗಿ ಹುಡ್ಕಕ್ ಸ್ಟಾರ್ಟ್ ಮಾಡ್ತಾರೆ. ಹುಡುಕ್ತಾ ಇದ್ದಂಗೆ ಭೂಮಿ ನಂಗ್ ಸಿಕ್ತು ಅಂತ ಹೇಳ್ತಾಳೆ. ಎಲ್ರು ಹಾಗಾದ್ರೆ ಕಂಟ್ರೋಲ್ ಮಾಡೋದ್ ಭೂಮಿನೇ ಅಂತ ಹೇಳಿ ಮಾತಾಡ್ಕೊಂತಾ ಇರ್ತಾರೆ. ಅಲ್ಲಿ ನೋಡಿದ್ರೆ ಅವಳು ಅಜಿತ್ ಬೆರಳ್ನಲ್ಲಿರೋ ಉಂಗ್ರ ಇಟ್ಕೊಂಡು ಉಂಗ್ರ ಸಿಕ್ತು ಅಂತ ಹೇಳ್ತಾ ಇರ್ತಾಳೆ. ಭೂಮಿ ಅದು ಉಂಗ್ರ ಅಲ್ಲ, ಕೈ ಬೆರಳು, ಸರಿಯಾಗಿ ನೋಡ್ಕೊಂಡು ಹುಡ್ಕಮ್ಮ ಅಂತ ಸತ್ಯ ಹೇಳ್ತಾರೆ. ಉಂಗ್ರ ಸ್ಪರ್ಧೆ ಎಲ್ಲ ಮುಗ್ದಾದ್ಮೇಲೆ ಇಬ್ರು ಊಟಕ್ಕೆ ಅಂತ ಕರ್ಕೊಂಡ್ ಹೋಗ್ತಾರೆ. ಮದ್ವೆ ಆಗಿರೋ ಹೊಸ ದಂಪತಿಗಳು ಈ ರೀತಿ ಒಟ್ಟಿಗೆ ಕುಂತ್ಕೊಂಡು ಊಟ ಮಾಡೋದು ನಮ್ಮ ಮನೆ ಸಂಪ್ರದಾಯ ಅಂತ ಸಂಗೀತ ಹೇಳ್ತಾರೆ. ಸರಿ ಆಯ್ತು ಅಂತೇಳಿ ಇಬ್ರು ಊಟ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ. ಇನ್ನೇನು ಬಾಯಿಗೆ ಊಟ ಇಡ್ಬೇಕು ಅಷ್ಟ್ರಲ್ಲಿ ಒಂದ್ ನಿಮಿಷ ಇರಿ ಇರಿ ಅಂತ ಹೇಳಿ ಎಲ್ರು ಕೂಗ್ತಾರೆ. ಅಲ್ರಪ್ಪ, ಜೊತೆಗೆ ಊಟ ಮಾಡೋದು ಅಂತಂದ್ರೆ ನಿಮ್ ಪಾಡಗ್ ನೀವು ಊಟ ಮಾಡೋದಲ್ಲ, ನೀವು ಭೂಮಿಗೆ, ಭೂಮಿ ನಿಮಗ್ ತಿನ್ನಿಸ್ಬೇಕು ಅಂತ ಸತ್ಯ ಹೇಳ್ತಾನೆ. ಹೌದು ಸರ, ಇಬ್ರುನು ಒಬ್ರಿಗೊಬ್ರು ತಿನ್ಸಿದ್ರೆ ಆ ಊಟದ ರುಚಿನೇ ಮಸ್ತ್ ಇರ್ತೈತ್ ನೋಡ್ರಿ ಅಂತ ಅಲ್ಲಿರೋರ್ ಹೇಳ್ತಾರೆ. ಅದನ್ನ ಕೇಳಿ ಭೂಮಿ ಮತ್ತೆ ಅಜಿತ್ ಇಬ್ರಿಗೂನು ಏನ್ ಮಾಡ್ಬೇಕಂತ ಗೊತ್ತಾಗದೆ ಕುಂತಿರ್ತಾರೆ. ಅಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.